ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತಿನ ಸಂಚಿಕೆಯಲ್ಲಿ ಹೊಸದೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆಯನ್ನು ಕೇಳುವುದಕ್ಕಿಂತ ಮುಂಚೆ ಯಾರೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಈಗ ಒಂದು ನುಡಿಮುತ್ತನ್ನು ಕೇಳಿಕೊಂಡು ಬರೋಣ. ಮನೆಯಿಂದ ಓಡಿ ಹೋದ ಹೆಣ್ಣು ಮಗಳ ತಂದೆ ತಾಯಿಯು ಈ ಪ್ರಪಂಚದಲ್ಲೇ ಅತೀ ನೊಂದಂಥ ವ್ಯಕ್ತಿಗಳಾಗಿರುತ್ತಾರೆ. ತನ್ನ ಮಗಳಿಂದ ಒಂದು ತಿಂಗಳು ಒಂದು ವರ್ಷಗಳ ಕಾಲ ಎಲ್ಲರೊಂದಿಗೂ ಮಾತನಾಡದೆ ಮುಖ ತೋರಿಸಲು ಅಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಇರುತ್ತಾರೆ. ಆನಂತರ ಮುಖ ಎತ್ತಿ ಗರ್ವದಿಂದ ಮಾತನಾಡುವ ಹಾಗೂ ಇರುವುದಿಲ್ಲ. ಅಕ್ಕಪಕ್ಕದ ಜನರು ಯಾವುದೋ ಒಂದು ವಿಷಯಕ್ಕೆ ನಗಾಡಿದರೆ ಅವರು ನಮ್ಮನ್ನೇ ನೋಡಿ ನಗುತ್ತಿದ್ದಾರೇನೋ ಎಂದು ಅನಿಸುತ್ತದೆ. ಜನರು ನನ್ನೇ ನೋಡಿ ನಗುತ್ತಿರಬಹುದು ಎಂದು ಆ ತಂದೆ ತಾಯಿಗೆ ಅನಿಸುತ್ತಿರುತ್ತದೆ. ಜೀವನ ಪೂರ್ತಿ ಯಾರಿಗೂ ಎತ್ತರದ ಧ್ವನಿಯಲ್ಲಿ ಮಾತನಾಡುವಂತಿಲ್ಲ. ಒಳೊಳಗೆ ನೊಂದು ಬೇಯುತ್ತಿರುತ್ತಾನೆ. ಒಳಗೊಳಗೆ ಆ ತಂದೆ ತಾಯಿಯು ಅಳುತ್ತಿರುತ್ತಾರೆ. ಒಬ್ಬ ತಂದೆ ಮಗಳ ಪ್ರೀತಿಗೆ ಹೆದರುವುದಿಲ್ಲ, ಆದರೆ ಮನೆಯ ಮಾನ ಮರ್ಯಾದೆಗೆ ಉಸಿರೇ ಬಿಡುತ್ತಾನೆ. ಒಬ್ಬ ತಂದೆ ತಾಯಿಗೆ ಮಕ್ಕಳಿಂದ ಸಿಗುವ ಹಣ, ಆಸ್ತಿ ಯಾವುದೂ ಪ್ರಮುಖವಾಗುವುದಿಲ್ಲ. ಮಕ್ಕಳಿಂದ ತನಗೆ ಸಿಗುವ ಗೌರವ, ಮರ್ಯಾದೆ ಅದು ಆ ಒಂದು ತಂದೆ ತಾಯಿಗೆ ಅತಿ ಹೆಚ್ಚು ನೆಮ್ಮದಿಯನ್ನ ತರುತ್ತದೆ. ಸ್ನೇಹಿತರೆ, ನಮ್ಮ ತಂದೆ ತಾಯಿಗೆ ನಾವು ಗೌರವವನ್ನು ತರುವಂಥ ಮಕ್ಕಳಾಗಬೇಕೇ ಹೊರತು ಅಗೌರವವನ್ನು ತರುವ ಮಕ್ಕಳಾಗಬಾರದು. ಸ್ನೇಹಿತರೆ, ಇವಾಗ ನಾವು ಕಥೆಯನ್ನ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಕತೆಗಳು ಸಾಹಸವನ್ನ ವರ್ಣಿಸುವುದಲ್ಲದೆ ಕುತೂಹಲ ಹಾಗೂ ರಂಜನೆಯನ್ನ ನೀಡುತ್ತವೆ. ಕಥಾ ನಿರೂಪಣಾ ಸಂವಿಧಾನಕ್ಕೆ ಪೂರಕವಾಗುವಂಥ ರಾಜವಂಶ, ಬೇಟೆ, ಬಹುಪತ್ನಿ, ಮಕ್ಕಳು, ಯುದ್ಧ, ಸಮರ್ಥ ಉತ್ತರಾಧಿಕಾರಿಯ ಶೋಧದ ಪರೀಕ್ಷೆ ಸಹಜ ನಿದರ್ಶನಾಂಶಗಳಾಗಿ ಕಾಣಿಸಿಕೊಳ್ಳುತ್ತವೆ. ಜೈನ ಧಾರ್ಮಿಕ ಕಥೆಗಳು ಮೋಕ್ಷ ಸಾಧನೆಯೇ ಅಂತಿಮ ಗುರಿ ಎಂಬಂತೆ ಸೃಷ್ಟಿಯಾಗಿವೆ. ಕನ್ನಡದ ಮೊದಲ ಗದ್ಯ ಗ್ರಂಥ ವಡ್ಡಾರಾಧನೆ ಅದು ಇಂತಹ ಹಲವು ಕಥೆಗಳ ಗುಚ್ಛವಾಗಿದೆ. ಜೈನ ಧರ್ಮ ಸಾಧಕರ ಬವಾಳಿ ಹಾಗೂ ಸಿದ್ಧಿಯನ್ನ ವರ್ಣಿಸುವ ಕಥಾನಕಗಳಿವು. ಇದರೊಂದಿಗೆ ಕೆಲವು ಲೌಕಿಕ ಕಥೆಗಳು ಪೂರಕವಾಗಿ ಹೆಣೆದುಕೊಂಡಿವೆ. ಅದರಲ್ಲಿ ಶ್ರೇಣಿಕನ ಕಥೆಯೂ ಒಂದು. ರಾಜಪರೀಕ್ಷೆಯಿಂದ ಸಮರ್ಥ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಿದ ಸಂದರ್ಭದ ವಿವರವೇ ಶ್ರೇಣಿಕನ ಕಥೆಯ ಸಾರವಾಗಿದೆ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಮಗಧೆಯ ನಾಡು. ಅಲ್ಲಿ ರಾಜಗೃಹವೆಂಬ ಪಟ್ಟಣ. ಅದನ್ನು ಆಳುತ್ತಿದ್ದ ಅರಸ ಉಪಶ್ರೇಣಿಕ. ಅವನಿಗೆ ಜಯಾವತಿ, ಮಹಾದೇವಿ ಮೊದಲಾದ ಅರಸಿಯರಿದ್ದರು. ಒಂದು ದಿನ ಉಪಶ್ರೇಣಿಕ ಬೇಟೆಯಾಡಲು ಹೋಗಿದ್ದ.
ಅಡವಿಯಲ್ಲಿ ಒಂದು ದುಷ್ಟಾಶ್ವವನ್ನ ಹತ್ತಿ ಹಂದಿ ಜಾಡು ಹಿಡಿದು ಹೋಗುತ್ತಿರುವಾಗ ಕುದುರೆ ದಿಕ್ಕಾಪಾಲಾಗಿ ಓಡಿತು. ವಿಂಧ್ಯಾಟವಿಯ ನಟ್ಟ ನಡುವೆ ಸುರಮೈ ಎಂಬ ಬೇಡವಳ್ಳಿಯ ಹತ್ತಿರದ ತೊರೆಯ ದಡದಲ್ಲಿ ತನಗೆ ತಾನೇ ಆಯಾಸಗೊಂಡು ನಿಂತಿತ್ತು. ರಾಜ ಕುದುರೆಯಿಂದಿಳಿದು ಜೀನು ಕಡಿವಾಣಗಳನ್ನ ಕಳಚಿ ಅದಕ್ಕೆ ನೀರು ಕುಡಿಸಿ ಮೈ ತೊಳೆದು ಒಂದು ಕಡೆ ಕಟ್ಟಿದ. ತಾನು ನೀರು ಕುಡಿದ ಮರದ ಕೆಳಗೆ ಚಾದರವನ್ನ ಹಾಸಿ ಮಲಗಿಕೊಂಡಿದ್ದ. ಆ ಬೇಡವಳ್ಳಿಯ ರಾಜ ಮಹಾಕಾಳ ಅರಸು ಕುಲದವನಾದರೂ ದಾಯಾದಿಗಳಿಂದ ಓಡಿಸಲ್ಪಟ್ಟು ಕಾಡಿನ ಮಧ್ಯೆ ಪಟ್ಟಣ ಕಟ್ಟಿಕೊಂಡು ಹಲವು ಕಾಲದಿಂದ ಆಳುತ್ತಿದ್ದ. ಅವನ ಹೆಂಡತಿ ಸೌಂದರಿ, ಅವರ ಮಗಳು ಗುಣ. ಅವಳು ಅಂದು ಅನೇಕ ಗೆಳತಿ ಮತ್ತು ರಕ್ಷಕರೊಂದಿಗೆ ವನಕ್ರೀಡೆಯಾಡಲೆಂದು ಬಂದಿದ್ದಳು. ಆಗ ಅಲ್ಲಿ ಮರದ ಕೆಳಗೆ ಮಲಗಿದ್ದ ಉಪಶ್ರೇಣಿಕ ರಾಜನನ್ನ ನೋಡಿ ಇಷ್ಟಪಡುತ್ತಾಳೆ. ಅವನೂ ಸಹ ಅವಳ ಸೌಂದರ್ಯಕ್ಕೆ ಮನಸೋತ. ಇದನ್ನು ಕಂಡು ಕಾಪಿನವರು ಅವಳನ್ನ ಅಲ್ಲಿಂದ ಕರೆದುಕೊಂಡು ಹೋಗಿಬಿಡುತ್ತಾರೆ. ಆ ವೇಳೆಗೆ ಹೆಜ್ಜೆ ಗುರುತು ನೋಡಿಕೊಂಡು ಉಪಶ್ರೇಣಿಕನ ಸೇನೆ ಪರಿವಾರ ತಂಡ ತಂಡವಾಗಿ ಅಲ್ಲಿಗೆ ಬಂದಿತು. ಬೇಡವಳ್ಳಿಯ ರಾಜ ಮಹಾಕಾಳ ಯಾರೋ ದಾಳಿ ಇಡಲು ಬಂದಿದ್ದಾರೆಂದು ಹೆದರಿ ಅಲ್ಲಿಂದ ಓಡಲು ಉದ್ಯುಕ್ತನಾದ. ಅದನ್ನು ಕಂಡು ಉಪಶ್ರೇಣಿಕ ತನ್ನ ಹೆಗ್ಗಡೆಗಳನ್ನ ಕಳುಹಿಸಿ ಅವನನ್ನ ಅಲ್ಲಿಂದ ಓಡಿ ಹೋಗದಂತೆ ತಡೆದು ಸಮಾಧಾನಪಡಿಸಿದರು. ಆಗ ಮಹಾಕಾಳ ಉಡುಗೊರೆ ತಂದು ರಾಜನಿಗೆ ಕೊಟ್ಟು ಕುಶಲ ಪ್ರಶ್ನೆಯನ್ನ ಮಾಡಿದ. ರಾಜನ ಕುಲ ಅರಸ ಕುಲವೇ ಎಂದು ತಿಳಿದು ಸಂತೋಷಪಟ್ಟ. ಅವನಿಗೆ ಭಾರಿ ಔತಣವನ್ನ ಏರ್ಪಡಿಸಿದ. ಅರಸ ಅವನ ಮಗಳನ್ನ ಶುಭ ಮುಹೂರ್ತದಲ್ಲಿ ಮದುವೆಯಾದ. ಅವಳನ್ನು ನಂತರ ತನ್ನ ನಗರಕ್ಕೆ ಹಿಂದಿರುಗಿ ಕರೆದುಕೊಂಡು ಬಂದ. ಆಮೇಲೆ ಅವಳಿಗೆ ಚಿಲಾತಾ ಮಹಾದೇವಿ ಎಂಬ ಹೊಸ ಹೆಸರಿಟ್ಟು ಅವಳೊಂದಿಗೆ ಸುಖವಾಗಿದ್ದ. ಅದೇ ನಾಡಿನಲ್ಲಿ ಬಹಳ ಹಣವಿದ್ದ ನಂದಿಮಿತ್ರ ಎಂಬ ವ್ಯಾಪಾರಿ ಇದ್ದನು. ಅವನು ತುಂಬಾ ಹಣವನ್ನ ತೆಗೆದುಕೊಂಡು ವ್ಯಾಪಾರಕ್ಕೆ ಹೋಗುತ್ತಿದ್ದ. ಅವನು ಮಧ್ಯೆ ಒಂದು ಊರಿನಲ್ಲಿ ತಂಗಿದ್ದ. ಆಗ ತಪೋವರರೆಂಬ ಋಷಿಗಳು ಏಕವಿಹಾರಿಗಳಾಗಿ ಗ್ರಾಮ ಮತ್ತು ನಗರಗಳಲ್ಲಿ ಸಂಚಾರ ಮಾಡುತ್ತಾ ಅದೇ ಊರಿಗೆ ಬರುತ್ತಾರೆ. ಪಂಥಾತಿಚಾರ ನಿಯಮದಲ್ಲಿದ್ದು ಹಗಲು ಭಿಕ್ಷೆಗಾಗಿ ಊರಲ್ಲಿ ಸುತ್ತಾಡಿ ಯಾರೂ ನಿಲ್ಲಿಸದಿರಲು ಆ ಊರಿಂದ ಹೊರಟು ಹೋಗುತ್ತಿದ್ದರು. ಅದನ್ನು ನೋಡಿದ ನಂದಿಮಿತ್ರ ಅವರನ್ನ ಭಿಕ್ಷೆಗಾಗಿ ನಿಲ್ಲಿಸಿ ರುಚಿಯಾದ ಎಳ್ಳುಂಡೆಯನ್ನ ಉಣಬಡಿಸಿದ. ಅದನ್ನು ತಿಂದು ತಿಳಿಯಾದ ನೀರನ್ನ ಕುಡಿದು ತಪೋವರರು ಅವನನ್ನ ಹರಿಸಿ ಅಲ್ಲಿಂದ ಹೊರಟರು. ನಂದಿಮಿತ್ರ ಹಲವು ಕಾಲ ಬದುಕಿದ ಮೇಲೆ ಆಯುಷ್ಯಾಂತ್ಯದಲ್ಲಿ ಜಂಬೂದ್ವೀಪದ ಹೈಮಾವತ ಎಂಬಲ್ಲಿ ಭೂಮಿಜನನಾಗಿ ಹುಟ್ಟಿದ.
ಅಲ್ಲಿ ಹತ್ತು ರೀತಿಯ ಮರಗಳು ತಣಿವನ್ನ ನೀಡುತ್ತಿರಲು ಹಲವು ಕಾಲ ಸುಖವಾಗಿದ್ದು, ನಂತರ ಆಯುಷ್ಯಾಂತ್ಯದಲ್ಲಿ ಮಂದರ ಪರ್ವತದ ನಂದನ ಅರಣ್ಯದಲ್ಲಿ ವ್ಯತ್ಯಾಂತರ ದೇವನಾಗಿ ಹುಟ್ಟಿದ. ಮುಂದಿನ ಜನ್ಮದಲ್ಲಿ ರಾಜಗೃಹದಲ್ಲಿ ಉಪಶ್ರೇಣಿಕ ಮಹಾರಾಜ ಮತ್ತು ಚಿಲಾತ ಮಹಾದೇವಿಯರ ಮಗ ಚಿಲಾತ ಪುತ್ರನಾಗಿ ಹುಟ್ಟುತ್ತಾನೆ. ಅವನೇ ಅರಸನ ಹಿರಿಯ ಮಗ. ಆಮೇಲೆ ಹಿರಿಯರಸಿ ಜಯಾವತಿಗೆ ಮಗ ಶ್ರೇಣಿಕ ಹುಟ್ಟಿದ. ಮಿಕ್ಕ ಅರಸಿಯರಿಗೂ ಮಕ್ಕಳು ಹುಟ್ಟಿದರು. ಉಪಶ್ರೇಣಿಕ ತನ್ನ ಮಕ್ಕಳೊಂದಿಗೆ ಸುಖವಾಗಿದ್ದ. ಒಂದು ದಿನ ಅರಸ ನೈಮಿತ್ತಿಕನನ್ನ ಕರೆಸಿ ನನ್ನ ಮಕ್ಕಳಲ್ಲಿ ರಾಜ್ಯಕ್ಕೆ ಯಾರು ಅರ್ಹರು ಎಂಬುದನ್ನ ಪ್ರಶ್ನೆ ಮಾಡುತ್ತಾನೆ. ಆಗ ಅವನು, ನಿಮ್ಮ ಮಕ್ಕಳನ್ನ ಪಂಕ್ತಿಯಲ್ಲಿ ಕುಳ್ಳಿರಿಸಿ ಪಾಯಸವನ್ನ ಬಡಿಸಿ ಅವರ ಮೇಲೆ ನಾಯಿಗಳನ್ನ ಬಿಟ್ಟರೆ ಯಾರೂ ಸ್ವಲ್ಪವೂ ಹೆದರದೆ ಊಟವನ್ನ ಮಾಡುತ್ತಾರೋ ಅವರೇ ಅರ್ಹ ವ್ಯಕ್ತಿ ಎನ್ನುತ್ತಾನೆ. ಹಾಗೆ ಅರಮನೆಯಲ್ಲಿ ಬೆಂಕಿ ಎದ್ದರೆ ಯಾರು ಸಿಂಹಾಸನ, ಬೆಳ್ಗೊಡುಗೆ, ಪಾಳಿಧ್ವಜ ಮುಂತಾದ ರಾಜಚಿಹ್ನೆಗಳನ್ನ ರಕ್ಷಿಸಲು ಹಿಡಿದುಕೊಳ್ಳುತ್ತಾರೋ ಅವರೇ ಅರ್ಹವಾದ ವ್ಯಕ್ತಿ ಎಂದು ಉತ್ತರವನ್ನ ನೀಡುತ್ತಾನೆ. ಅರಸನು ಅದನ್ನ ಪರೀಕ್ಷಿಸಬೇಕೆಂದು ಒಂದು ದಿನ ತನ್ನ ಮಕ್ಕಳನ್ನ ಕುಳ್ಳಿರಿಸಿ ಪಾಯಸವನ್ನ ಊಟಕ್ಕೆ ಬಡಿಸುತ್ತಾನೆ. ನಂತರ ನಾಯಿಗಳನ್ನ ಅವರ ಮೇಲೆ ಬಿಡುತ್ತಾನೆ. ಆಗ ಶ್ರೇಣಿಕ ಮಾತ್ರ ಪಾಯಸವನ್ನ ನಾಯಿಗಳಿಗೂ ಕೊಟ್ಟು ತಾನೂ ತಿನ್ನುತ್ತಾ ಕುಳಿತಿದ್ದ. ಮಿಕ್ಕ ಎಲ್ಲಾ ಸಹೋದರರು ಅಲ್ಲಿಂದ ಓಡಿ ಹೋಗುತ್ತಾರೆ. ಹಾಗೆ ಇನ್ನೊಂದು ದಿನ ಅರಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಾಗಲೂ ಅಷ್ಟೇ, ಮಿಕ್ಕವರು ಆನೆ, ಕುದುರೆ, ಭಂಡಾರಗಳನ್ನ ಹಿಡಿದುಕೊಂಡರೆ ಶ್ರೇಣಿಕ ಮಾತ್ರ ರಾಜಚಿಹ್ನೆಗಳನ್ನ ಹಿಡಿದುಕೊಂಡಿದ್ದ. ಆಗ ಅವನೇ ನಿಜವಾಗಿ ರಾಜ್ಯಕ್ಕೆ ಅರ್ಹವಾದ ವ್ಯಕ್ತಿ ಎಂದು ಭಾವಿಸುತ್ತಾರೆ. ಅವನು ಅಲ್ಲಿಯೇ ಇದ್ದರೆ ಉಳಿದವರು ಅವನ ಮೇಲೆ ಕೋಪಗೊಳ್ಳಬಹುದು ಎಂಬುದನ್ನ ಅರಿತ ರಾಜ ಅದಕ್ಕೆ ಆಸ್ಪದವನ್ನ ಕೊಡಬಾರದೆಂದು ಆಲೋಚಿಸಿ ಅವನನ್ನ ಅರಸ ಕರೆದು, ನೀನು ನಾಯಿಗಳೊಡನೆ ಊಟ ಮಾಡಿದೆ, ರಾಜಚಿಹ್ನೆಗಳನ್ನ ತೆಗೆದುಕೊಂಡೆ, ನಾನು ಬದುಕಿರುವಾಗಲೇ ಅರಸುತನಕ್ಕೆ ಆಸೆ ಪಟ್ಟೆ ಎಂದು, ಆದ್ದರಿಂದ ನೀನು ಇಲ್ಲಿ ಇರಕೂಡದು, ಇಲ್ಲಿಂದ ಹೊರಟು ಹೋಗು ಎಂದು ನೆಪವನ್ನು ಹೂಡಿ ಕಳಿಸಿಕೊಡುತ್ತಾನೆ. ಶ್ರೇಣಿಕ ದಕ್ಷಿಣ ಮಧುರಿಗೆ ಬಂದು ಅಲ್ಲಿ ಇಂದ್ರದತ್ತ ಮತ್ತು ಶ್ರೀಕಾಂತೆ ಅವರ ಮಗಳಾಗಿದ್ದ ಅಭಯಮತಿಯನ್ನ ವಿವಾಹವಾಗುತ್ತಾನೆ. ಕಾಲಾಂತರದಲ್ಲಿ ಅವರಿಗೆ ಅಭಯಕುಮಾರನೆಂಬ ಮಗನಾಗುತ್ತಾನೆ. ಇತ್ತ ಉಪಶ್ರೇಣಿಕ ವೈರಾಗ್ಯ ತಾಳಿ ಯಮಧರ ಭಟ್ಟಾರಕರ ಬಳಿ ಧರ್ಮವನ್ನ ಕೇಳಿ ಶ್ರಾವಕ ವ್ರತಗಳನ್ನ ಸ್ವೀಕರಿಸಿದ. ಶ್ರೇಣಿಕನಿಗೆ ಹೇಳಿ ಕಳುಹಿಸಿ ಅವನಿಗೆ ರಾಜ್ಯಪಟ್ಟವನ್ನ ಕಟ್ಟಿದ. ಶ್ರೇಣಿಕ ವೈಭವದಿಂದ ರಾಜ್ಯವನ್ನ ಆಳತೊಡಗಿದ. ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಕೊಡಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.